ಬಿಗ್ ಕಂಗ್ರಾಟ್ಸ್ ಸರ್ ಎಲ್ಲ ಇಡೀ ನಿಮ್ಮ ಎಲ್ಲ ಟೀಮ್ಗೂ ಕೂಡ. ನಾನು ಅವತ್ತು ಇದೇ ಸ್ಟೇಜ್ ಮೇಲೆ ಹೇಳಿದ್ದೆ. ನಾನು ಅವತ್ತು ಆ, ಒಂದು ಮೂವಿಗಳನ್ನ ನಾವೇನೇ ಒಂದು ಡಿಸ್ಟ್ರಿಬ್ಯೂಷನ್ ತೊಗೊಬೇಕಾದ್ರೆ ನಾವು ಮೊದಲನೇದಾಗಿ ಒಂದು ಟೀಮ್ ನೋಡ್ತೀವಿ. ಆಮೇಲೆ ಆಮೇಲೆ ಈ ಈ ಟೀಮಲ್ಲಿ ನನಗೆ basically from the title title announce ಮಾಡತ್ತೆ ಅಂದ್ಬಿಟ್ಟು ಮುಂಚೆ ಮೂವಿ ಮುಹೂರ್ತ ಮಾಡೋಕ್ಕಿಂತ ಮುಂಚೆಯಿಂದನೂ ನನಗೆ ಪರಿಚಯ ಆಗಿ ಅಂತ ಅಂದ್ಬಿಟ್ಟು. ಅದಕ್ಕಿಂತ ಹೆಚ್ಚಾಗಿ ಸರ್, ಈಗ ಒಂದು ಒಂದು ನನಗೆ ಈಗ ಒಂದು ಮೂವಿ ರಿಲೀಸ್ಗೆ ಒಂದು ಟೆನ್ ಡೇಸ್ ಇತ್ತು ಅಂತ ಅನ್ಸುತ್ತೆ. ಆವಾಗ ನನಗೊಂದು ಕಾಲ್ ಬರುತ್ತೆ ಸರ್. ಪ್ಲೇಸು ಮತ್ತು ಹೆಸರು ಬೇಡ ಪಾಪ, ಅವ್ರಿಗೆ ಹರ್ಟ್ ಆಗುತ್ತೆ ಸರ್. ಇವ್ರು ಯಾರೋ ಒಂದು ನಿಮ್ಮ ನಿಮ್ಮದು ನಂಬರ್ ಕೊಡ್ಬೋದಾ ಸರ್, ಯಾರೋ ಒಬ್ರು ಪ್ರೊಡ್ಯೂಸರ್ ಮಾತಾಡ್ತಾರೆ ಅಂತ ಅಂದರು. ಅಯ್ಯೋ ಸರ್, ನನ್ನ ನಂಬರ್ ಏನು ಪೇಪರಲ್ಲಿ ಸಿಕ್ಕಿದ್ರು ಸಿಗುತ್ತೆ, ಕೊಡಿ ಸರ್ ಅಂತ ಹೇಳಿದೆ. ಕಾಲ್ ಮಾಡ್ತಾರೆ, ಸರ್ ಜಗದೀಶ್ವರ, ಹೌದು ಹೇಳಿ ಸರ್ ಅಂತಾರೆ. ಸರ್ ನೀವೊಂದು ಏಳುಮಲೆ ಅಂತ ಮೂವಿ ರಿಲೀಸ್ ಮಾಡ್ತಾ ಇದ್ದೀರಲ್ವಾ, ಹೌದಲ್ವಾ? ಹೌದು ಸರ್, ನಾನೇ ಮಾಡ್ತಾ ಇದ್ದೆ ಹೇಳಿ. ಸರ್ ಏನೋ ಹೊಸಬ್ರು ಸಿನಿಮಾಗೆಲ್ಲ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ತಗೋತೀರಂತೆ, ನಮ್ದು ರಿಲೀಸ್ ಮಾಡ್ತೀರಾ ಅಂತ ಕೇಳ್ತಾವ್ರೆ. ನಾನು ಅವ್ರಿಗೆ ಎಲ್ಲಿ ಹೇಳ್ಬೇಕು ಅಪ್ಪ, ಇದು ಇದು ನಾವು ಟೀಮ್ ಟೀಮ್ ನೋಡ್ತೀವಿ, ಮತ್ತೆ ಆ ಕಂಟೆಂಟ್ ಹಂಗಿದೆ, ಆಮೇಲೆ ನಾನು ಆ- ಆ ಸಿನಿಮಾದು ಉದ್ದ ಆಳ ಪ್ರತಿಯೊಂದು ನಾನು ತಿಳ್ಕೊಂಡಿದ್ದೀನಿ ಅಂತ ಯಾವ ಥರ ಹೇಳೋದು ಅವ್ರಿಗೆ? ಅಂದರೆ ನಾನು ಇಲ್ಲಿ ಪುನಃ ಅದನ್ನೇ ಹೇಳ್ತೀನಿ, ದಯವಿಟ್ಟು ನೀವು ಕಂಟೆಂಟ್ ಮಾಡಿ. ಶುಕ್ರವಾರಕ್ಕೆ ಮಾತ್ರ ನಮ್ಮದು ಹೊಸ ಹೀರೋ ಅವರು ಇವರೆಲ್ಲ ಬರೀ ಫ್ರೈಡೆಗೆ ಮಾತ್ರ. ಇನ್ಫ್ಯಾಕ್ಟ್ ನೋಡಬೇಕು ಅಂತ ಅಂದರೆ ನಮ್ಮದು ಮೂವಿ ಫ್ರೈಡೆ ಬಂದು ತುಂಬ ವೀಕ್ ಇತ್ತು ಕಲೆಕ್ಷನಲ್ಲಿ. ಎಂಟೈರ್ ಸ್ಟೇಟ್ ಎಂಟೈರ್ ಸ್ಟೇಟ್ ನಮ್ಮ ಮೂವಿ ಓಪನಿಂಗಲ್ಲಿ ತುಂಬ ವೀಕ್ ಇತ್ತು. But coming to the Saturday and Sunday, extremely I am very happy. ಯಾಕೆ ಅಂತ ಅಂದರೆ ಅಷ್ಟು ಶೋಗಳು ಹೌಸ್ಫುಲ್ ಇತ್ತು. ನಿನ್ನೆ ಕೂಡ ಇಪ್ಪತ್ತೇಳು ಶೋ ಹೌಸ್ಫುಲ್ ಇತ್ತು ಅಂತಂದರೆ ನಂಬ್ತೀರಾ ಯಾರಾದರೂ? ನಿನ್ನೆ ವೀಕೆಂಡ್ ಇದನ್ನ not for a weekend, ವೀಕೆಂಡಲ್ಲಿ ತುಂಬ ಚೆನ್ನಾಗಿತ್ತು. ನಿನ್ನೆ nearly twenty seven shows housefull across the Karnataka ಅಂತ ಅಂದರೆ ಈ ಮೂವಿ ಯಾವ ಲೆ- ಲೆಕ್ಕದಲ್ಲಿ ಯಾವ ಕಂಟೆಂಟನ್ನು ಜನ ಇಷ್ಟಪಟ್ಟರು ಅಂತ ಅನ್ನೋದು ಇದಕ್ಕೊಂದು ಸಾಕ್ಷಿ. ಹಾಗೆ ದಯವಿಟ್ಟು ಇನ್ನೊಂದ್ಸಲ ಆ, ಈ ರೀತಿ ಮೂವಿಗಳನ್ನ ಟ್ರೈ ಮಾಡಬೇಕಾದ್ರೆ ತುಂಬ ದೃಢವಾಗಿ ಒಂದು ವಿಶ್ವಾಸ ಇಟ್ಕೊಳ್ಳಿ. ನಮ್ಮ ಕನ್ನಡ ಜನ ಯಾವತ್ತೂ ಕೂಡ ಈ ಥರ ಸಿನಿಮಾಗಳನ್ನ ಸೋಲೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಆಮೇಲೆ ರಾಣಾ ಸರ್, ಆ, ಯಾವುದೇ ಸಿನಿಮಾ ಆಗಲಿ ಸರ್, ಎರಡು ವರ್ಷ ಮೂರು ವರ್ಷನೇ ಮಾಡಬೇಕು ಅಂತ ಏನಿಲ್ಲ ಸರ್, ಅದು ಆ ರೂಲ್. ಯಾಕೆಂದ್ರೆ ನಾವು ಥಿಯೇಟರ್ಗಳು ನಡೆಸ್ತೀವಿ, ನಾವು ಈ ಸ್ಟೇಜ್ಗಳಲ್ಲಿ ನಮ್ಮದು, ನಾನಿಲ್ಲಿ ನಮ್ಮ ಹೀರೋ ದುನಿಯಾ ವಿಜಯ್ ಸರ್ದು ಭೀಮಾ ಸಿನಿಮಾ ನಾವು ಪ್ರೊಡ್ಯೂಸ್ ಮಾಡಿದ್ದು. ಇದು ಇದೇ ಸ್ಟೇಜಲ್ಲಿ ಇಲ್ಲೇ ನಿಲ್ಸ್ಕೊಂಡು ಅವ್ರನ್ನೂ ಕೇಳಿದ್ದೆ, ಸರ್ ದಯವಿಟ್ಟು ನೀವೆಲ್ಲ ಸಿನಿಮಾಗಳು ಮಾಡಬೇಕು ಸರ್, ಎರಡೆರಡು ವರ್ಷ ಮೂರು ವರ್ಷ ತಗೊಂಡ್ರೆ ಥಿಯೇಟರ್ಗಳು ಕ್ಲೋಸ್ ಆಗಿ ಹೋಗ್ತವೆ. ಈಗ ಹೆಂಗೆ ಎರಡು ವರ್ಷ ಮೂರು ವರ್ಷಕ್ಕೆ ಒಂದೊಂದು ಸಿನಿಮಾ ಮಾಡೋದಾದ್ರೆ ಎಲ್ಲರೂ ಎರಡು ವರ್ಷ ಮೂರು ವರ್ಷ ತಗೊಂತಾರೆ. ಎಕ್ಕ ಸಿನಿಮಾ ಬರೀ ಆರು ಆರೂವರೆ ತಿಂಗಳಲ್ಲಿ ಮಾಡಿದ್ರು ಸರ್, ಹಿಟ್ ಆಯಿತು. ಇವಾಗ ಈ ಸಿನಿಮಾ ಬಂದು ವಿತಿನ್ ಇಯರ್ ಮಾಡಿದ್ರು. ಅಂದ್ರೆ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿದ್ರು. ಏನಕ್ಕೆ ಅಂತ ಅಂದ್ರೆ ಇವರೇ ಗ್ಯಾಪ್ ಕೊಟ್ಟಿದ್ದು ಅವಾಗ. ಹಂಗಾಗಿ ಹಾಗಾಗಿ ಟೈಮ್ ಡಿಲೇ ಮಾಡಿದಷ್ಟು ಸಿನಿಮಾ ಚೆನ್ನಾಗಿ ಹೋಗುತ್ತೆ ಅನ್ನೋದೆಲ್ಲ ಸುಳ್ಳು ನಮ್ಮಲ್ಲಿ. ಅದೊಂದು ದಯವಿಟ್ಟು, ಯಾಕೆಂದ್ರೆ ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ. ಯಾಕೆಂದ್ರೆ ನನಗೆ ತುಂಬಾ ಜನ ಹೇಳಿದ್ದಾರೆ ಸರ್ ಹೀರೋ ಸಖತ ಮಾಡಿದ್ದಾರೆ, ಇನ್ನು ಹೀರೋಯಿನ್ ಬಿಡಿ ಎಲ್ಲ ತಿಂದಾಕ್ಬಿಟ್ಟಿದ್ದಾರೆ ಅವರು, ಅವರೇನೋ ಒಂದು ಹತ್ತು ಸಿನಿಮಾ ಮಾಡಿರೋ ಥರ ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ಇನ್ನು ಪುನೀತ್ ಅವರಂತೂ ನಿಮ್ಮದು ಡೈರೆಕ್ಷನ್ ಎದ್ದು ಕಾಣುತ್ತೆ ನಿಮ್ಮದು ಸರ್. ಇಮಾನ್ ಸರ್, ನಾನು ಅವತ್ತು ಹೇಳಿದ್ದೆ, ನಿಮ್ಮದು ವಿಶ್ವಾಸಂ ಸಾಂಗಿಂದ ನಾನು ನಿಮಗೆ ತುಂಬ ಇದು ಸರ್ ಆ ವಿಷಯದಲ್ಲಿ ಮಾತ್ರ ನಾನು ಹೇಳ್ತಾ. ಆಮೇಲೆ ನನಗೆ ಈ ಮೇನ್ ಈ ಮೂವಿ ಡಿಸ್ಟ್ರಿಬ್ಯೂಷನ್ ದಯವಿಟ್ಟು ನಾನು ತಗೋತಾ ಇದ್ದೀನಿ, ತಗೊಳ್ಳೇಬೇಕು ಸರ್, ತಗೊಳ್ಳೇಬೇಕು ಅಂತ ಹಿಂಸೆ ಕೊಟ್ಟವ್ರು ಇಲ್ಲೇ ಕೂತವ್ರೆ ಜಡೇಶ್ ಅವರು. ಸರ್ ನೀವು ಬನ್ನಿ ಸರ್, ಫಸ್ಟು ನೀವು ಕಾರ್ ಸ್ಟಾರ್ಟ್ ಮಾಡಿ ಸರ್, ಬನ್ನಿ ಸರ್ ಅಂತೇಳಿ ಕೊಡಿಸೋದು. ಹಾಗಾಗಿ I am very happy. ನಾವೇನು ಇನ್ವೆಸ್ಟ್ ಮಾಡಿದ್ದು ಅದು ಫಸ್ಟ್ ವೀಕೆ ನಾವು ಕವರ್ ಮಾಡ್ಕೋತಾ ಇದ್ದೀವಿ ಸರ್ ಅಂತ ಹೇಳ್ತಾ, ಆ, ಮತ್ತೊಮ್ಮೆ ಇಡೀ ತಂಡಕ್ಕೆ ಬಿಗ್ ಕಂಗ್ರಾಟ್ಸ್ ಹೇಳ್ತಾ thank you so much. ಒಂದಷ್ಟು ಅಡಿಷನಲ್ ಆಗ್ತಾ ಇದೆ ಥಿಯೇಟರ್ಗಳೆಲ್ಲ ಸರ್. ಅಂದರೆ ಈಗ ನಾವು ಕೆಲವೊಂದು ಆ, ಕೆಲವೊಂದು ಥಿಯೇಟರ್ಗಳನ್ನ ನಾವು ತರುಣ್ ಸರ್ ಪ್ರತಿ ಥಿಯೇಟ್ರನ್ನ ಡಿಸ್ಕಸ್ ಮಾಡಬೇಕಾದ್ರೆ, ಆಮೇಲೆ ನಮ್ಮ ಅಟ್ಲಾಂಟಾ ಸರ್ ಇನ್ನೊಬ್ಬರು ಪ್ರೊಡ್ಯೂಸರ್ ಅವ್ರ ಜೊತೆ ನಾವು ಡಿಸ್ಕಸ್ ಮಾಡಬೇಕಾದ್ರೆ ಕೆಲವೊಂದು ಥಿಯೇಟರ್ಗಳನ್ನ ನಾವೇ ಲಿಮಿಟೆಡ್ ಮಾಡಿದ್ದು ಕೆಲವೊಂದು ಊರುಗಳಲ್ಲಿ. ಆ ಥಿಯೇಟ್ರಲ್ಲಿ ಅಡಿಷನಲ್ ಆಗ್ತಾ ಇದೆ. ಈಗೇನು ಫಸ್ಟು ಥಿಯೇಟರ್ ಸೆಟಪ್ ತಾವೇನು ಮಾಡಿದ್ದು ಅದು ಅಷ್ಟು ಥಿಯೇಟರ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಸರ್. ಯಾಕೆಂದರೆ ಕಲೆಕ್ಷನ್ ಚೆನ್ನಾಗಿದ್ದಾಗ ಅವ್ರು ಓಡಿಸೇ ಓಡಿಸ್ತಾರೆ ಸರ್. ಚೆನ್ನಾಗಿಲ್ಲ ಅಂತಂದ್ರೆ ನಮ್ಮದೇ ಥಿಯೇಟರ್ಗಳಿದೆ, ನಾನೇ ತೆಗೆದು ಬಿಡ್ತೀನಿ. ಎಲ್ಲ ಓಪನ್ ಆಗಿದೆ. ನಾವು actually A B at a time release ಮಾಡಿದ್ದು, ಈಗ ಸಿ ಸೆಂಟರ್ಗಳು ಕೆಲವೊಂದಷ್ಟು ಕೊಡ್ತಾ ಇದ್ದೀವಿ ಸರ್. ಎಷ್ಟು ಅಂದರೆ ಇನ್ಕ್ಲೂಡಿಂಗ್ ಥಿಯೇಟರ್ ಮಲ್ಟಿಪ್ಲೆಕ್ಸ್ ಸೇರಿಸಿ ಎಲ್ಲ ಟೂ ಹಂಡ್ರೆಡ್ ಪ್ಲಸ್ ಇದೆ ಸರ್. ಇಲ್ಲ ಇಲ್ಲ, ಈ ವೀಕು ಆಕ್ಚುಲಿ ಸರ್ ಎಲ್ಲ ಲ್ಯಾಂಗ್ವೇಜ್ ಸೇರಿ ತರ್ಟಿ ಟೂ ಸಿನಿಮಾಸ್ ರಿಲೀಸ್ ಆಗ್ತದೆ, ತರ್ಟಿ ಟೂ ಸಿನಿಮಾಸ್. ಆಮೇಲೆ ಸರ್ ಈ ಇನ್ನೊಂದು ಹೇಳ್ತೀನಿ ನೋಡಿ, ಈಗ ತರ್ಟಿ ಟೂ ಸಿನಿಮಾಸ್ ರಿಲೀಸ್ ಆದಾಗ ನಮ್ಗೆ ಎಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂದರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಪ್ರಾಬ್ಲಮ್ ಆಗೇ ಆಗುತ್ತೆ ಸರ್. ಯಾಕೆಂದರೆ ಇವತ್ತು ಬೆಳಿಗ್ಗೆನೂ ನಾನು ನಮ್ಮ ಪ್ರೋಗ್ರಾಮಿಂಗ್ ಹೆಡ್ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಅದೇ ಹೇಳಿದ್ದು sir, thirty two cinemas release ಆದಾಗ ನೀವು ಯಾವ ಸಿನಿಮಾಗೆ ನಾವು ಯಾವತ್ತು ಕೀಳರಿ ಮೇಲೆ ನೋಡೋಕ್ಕಾಗಲ್ಲ, ಇದು ನಿಮ್ದು ಈ ಥರ ಸಿನಿಮಾ ಈ ಥರ, ಅವ್ರಿಗೆ ಅಟ್ಲೀಸ್ಟ್ ನಾವು ಒಂದೊಂದು ಶೋ ಅನ್ನೋದು ಅಲೋಕೇಟ್ ಮಾಡಬೇಕಾಗುತ್ತೆ. ಹಾಗಾಗಿ ಈ ವೀಕು ಪ್ರತಿ ಸಿನಿಮಾಗೂ ಶೋಗಳನ್ನ ಡಿಕ್ರೀಸ್ ಮಾಡ್ತಾರೆ. ಆಮೇಲೆ ಅಲ್ಲಿಂದ ರಿಪೋರ್ಟ್ ನೋಡಿಕೊಂಡು ಸಾಟರ್ಡೆ ಏನು ಮಾಡ್ತಾರೆ, ಪ್ಲಸ್ ಆರ್ ಮೈನಸ್ ಮಾಡೇ ಮಾಡ್ತಾರೆ ಸರ್. ಅದು ಮಲ್ಟಿಪ್ಲೆಕ್ಸಲ್ಲಿ ಮಾಮೂಲಿ. ಯಾಕೆಂದರೆ ಮೂವತ್ತೆರಡು ಸಿನಿಮಾ ಇದ್ದಾಗ ಒಂದೊಂದು ಸ್ಕ್ರೀನಲ್ಲಿ, ಈಗ ಇಲ್ಲ ಜಿ ಟಿ ಮಾಲಲ್ಲಿ ಈಗ ಇಲ್ಲಿ ಐದು ಸ್ಕ್ರೀನ್ ಇದೆ, ನೀವು ಆವ್ರೇಜ್ ಆಗಿ ಇಪ್ಪತ್ತೈದು ಶೋ ಬರುತ್ತೆ ಪರ್ ಡೇ ನಿಮಗೆ. ನೀವು ಮೂವತ್ತೆರಡು ಸಿನಿಮಾ ರಿಲೀಸ್ ಆದ್ರೆ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಈಗ ಈಗ ಎಮ್ ಎಂ ಬಿ ಲೆಗಸಿ ಒಂದು ಲೆಗಸಿ ಇದೆ, ಐದು ಸಿನಿಮಾ ನಿಮಗೆ ಇಲ್ಲಿ ಪ್ರೆಸ್ ಮೀಟ್ ಮಾಡಬೇಕು ಅಂತಂದ್ರೆ ಅವ್ರಿಗೆ ನೀವು ಸ್ಲಾಟ್ ಕೊಡಲೇಬೇಕು ನಿಮಗೆ, ಒನ್ ಅನ್ ಅವರ್ ಎರಡು ಅವರ್ ಆ ರೀತಿ. ಈಗ ಒಂದೇ ಇತ್ತು ಅಂತಂದ್ರೆ ಅವ್ರು ಲಿಮಿಟೆಡ್ ಲಿಮಿಟೆಡ್ ಇಲ್ಲ. ಹಾಂ, ಲಾಸ್ಟ್ ವೀಕು ನಮ್ಮದು ಆದಾಗಲೂ ನಿಯರ್ಲಿ ಈ ವೀಕ್ ನಮ್ಮ ಕನ್ನಡದಲ್ಲಿ ಹನ್ನೊಂದು ಸಿನಿಮಾ ರಿಲೀಸ್ ಇದೆ ಸರ್. ಹನ್ನೊಂದು ಸಿನಿಮಾದಲ್ಲಿ ಹೆಚ್ಚು ಕಡಿಮೆ ಪಾಪ ಎಲ್ರಿಗೂ ಒಳ್ಳೇದಾಗಲಿ, ಒಂದು ಏಳರಿಂದ ಎಂಟು ಸಿನಿಮಾ ನನ್ನ ಹೆಸರೇ ಕೇಳಿಲ್ಲ. ಈಗ ಹಿಂಗೆ ಹಿಂಗೆ ಬರ್ತವೆ ಮೂವಿಗಳು. ತಮಿಳಲ್ಲಿ ಹನ್ನೆರಡು ಸಿನಿಮಾ ರಿಲೀಸ್ ಆಗ್ತಾ ಇದೆ ಸರ್.
ಎಲ್ಲ ಲ್ಯಾಂಗ್ವೇಜಲ್ಲೂ ಇದೆ. ಬರೀ ನಾವು ನಮ್ಮ ಕನ್ನಡದಲ್ಲಿ ಮಾತ್ರ ಈ ಥರ ಸಿನಿಮಾಗಳು ಬರ್ತವೆ? ನೋ. ತಮಿಳಲ್ಲಿ ಹನ್ನೆರಡು ಸಿನಿಮಾ ಬರ್ತಾ ಇದೆ, ತೆಲುಗಲ್ಲಿ ಒಂದು ಒಂಬತ್ತು ಸಿನಿಮಾ ಬರ್ತಾ ಇದೆ, ಇಂಗ್ಲೀಷಲ್ಲಿ ಮೂರು ಸಿನಿಮಾ ಬರ್ತಾ ಇದೆ, ಹಿಂದಿಲಿ ಎರಡು ಸಿನಿಮಾ ಬರ್ತಾ ಇದೆ, ಕನ್ನಡದಲ್ಲಿ ಹನ್ನೊಂದು ಸಿನಿಮಾ, ಮೂವತ್ತೆರಡು ಸಿನಿಮಾ ಹೊಸ ಸಿನಿಮಾ ರಿಲೀಸ್ ಆಗುತ್ತೆ. ಯಾವ ರೀತಿ ನಾವು ಥಿಯೇಟರ್ ಸೆಟಪ್ ಮಾಡೋದು ಅಂದರೆ ಸಿಂಗಲ್ ಸ್ಕ್ರೀನ್ ನಮ್ಗೆ ಪ್ರಾಬ್ಲಮ್ ಆಗಲ್ಲ. ಈಗ ಏನಾಗುತ್ತೆ, ಈಗ ಒಂದು ಎಕ್ಸಾಂಪಲ್, ಈಗ ಇಲ್ಲಿ ಒಂದು ಥಿಯೇಟರ್ ಹಾಕಿರ್ತೀವಿ, ಅದು ಹಂಗೆ ಕಂಟಿನ್ಯೂ ಆಗುತ್ತೆ theatre. But coming to the multiplexes, ಇವತ್ತು ನಮಗೆ ಮಲ್ಟಿಪ್ಲೆಕ್ಸ್ ನಿಮಗೆ ನಮಗೆ ಸಿಂಹ ಪಾಲು ಅಂತೀವಿ ನಾವು ಅದನ್ನು. ಅಲ್ಲಿಂದ ಬರಬೇಕದು. ಅಲ್ಲಿ ನಮಗೆ ಶೋಗಳು ಡಿಕ್ರೀಸ್ ಆಗುತ್ತೆ ಫ್ರೈಡೆಗೆ. ಆಟೋಮೆಟಿಕ್ಕು ಸ್ಯಾಟರ್ಡೆಯಿಂದ ಯಾವ ಸಿನಿಮಾಗೆ ನಿಮಗೆ ಅದನ್ನು ನೋಡಿಕೊಂಡು ಬೂಸ್ಟ್ ಮಾಡ್ತಾರೆ ಅಷ್ಟೇ ಅದು. ಹಾಗಾಗಿ ಇದು ಮಾಡ್ತೀವಿ.